ನಾವು ಬದುಕಬೇಕಾದ್ರೆ ನಮ್ಮ ಉಸಿರು ಬಹಳ ಮುಖ್ಯ. ಉಸಿರಿನ ಬಗ್ಗೆ ನಮಗೆ ಕಾಳಜಿ ಇಲ್ಲ. ರಾತ್ರಿ ಮಲಗುವಾಗ ಎಲ್ಲಾ ಕಡೆ ಚಿಲ್ಕ ಹಾಕಿ ನಾವು ಮಲಗ್ತೇವೆ. ಬೆಳ್ಳಿ, ಬಂಗ ಬಂಗಾರ, ವಜ್ರ, ವೈಡೂರ್ಯ ಎಲ್ಲದಕ್ಕೂ ಚಿಲ್ಕ ಹಾಕ್ತೇವೆ. ಆದ್ರೆ ಅದಕ್ಕಿಂತ ಮುಖ್ಯವಾದ್ದು ನಮ್ದು ಜೀವ, ನಮ್ದು ಜೀವನ, ಅರ್ಥಾತ್ ನಮ್ಮ ಶ್ವಾಸೋಚ್ಛ್ವಾಸಗಳು. ಇದನ್ನ ನೀವು ಜಾಗ್ರತೆ ಮಾಡಿದ್ದೀರಾ? ಚಾಪೆಯಲ್ಲಿ ಮಲಗುವಾಗ ಎಲ್ಲ ಭದ್ರದ ಕೊಠಡಿಯಲ್ಲಿ ಇಟ್ಟಿರ್ತೀರಿ. ಆದ್ರೆ ನಾವು ಇರುವುದು ಯಾವುದರಿಂದ ಅಂದ್ರೆ ಬೆಳ್ಳಿಯಿಂದ ನಾವು ಇರುವುದಲ್ಲ, ನಾವು ಬಂಗಾರದಿಂದ ಇರುವುದಲ್ಲ, ವಜ್ರ ವೈಡೂರ್ಯಗಳಿಂದ ಇರುವುದಲ್ಲ, ನಮ್ಮ ಮನೆಯಿಂದ ಇರುವುದಲ್ಲ, ನಾವು ಇರುವುದು ಬರೀ ಈ ಶ್ವಾಸೋಚ್ಛ್ವಾಸದಿಂದ. ಈ ಶ್ವಾಸೋಚ್ಛ್ವಾಸ ಮಾಡುವುದು ಯಾರು ಗೊತ್ತಾ? ನಾನಲ್ಲ, ನೀವಲ್ಲ, ಆ ಒಳಗೆ ಕೂತ ಹನುಮಂತ ದೇವರು, ವಾಯುದೇವರು ನಮ್ಮಲ್ಲಿ ಕೂತು ಶ್ವಾಸೋಚ್ಛ್ವಾಸ ಮಾಡಿಸುವ. ರಾತ್ರಿ ಮಲಗುವಾಗ ಅಮ್ಮ ಬೆನ್ನು ತಟ್ಟಿ ಮಲಗಿಸ್ತಾಳೆ, ಮಲಗು ಅಂತ ಹೇಳ್ತಾಳೆ. ನಮ್ಮೊಟ್ಟಿಗೆ ಅಮ್ಮನೂ ಮಲಗಿರ್ತಾಳೆ. ಆದ್ರೆ ನಾವು ಮಲಗಿದ್ರೂ ಬೆನ್ನು ತಡ್ತಲೇ ನಮ್ಮೊಟ್ಟಿಗೆ ಜಾಗರಣೆ ಮಾಡುವವರು ಒಬ್ರೇ. ಬೆಳಗ್ಗೆ ರಾತ್ರಿಯಿಂದ ಬೆಳಗಿನ ತನಕ ಪಂಪ್ ಮಾಡಿ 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 ನಮ್ಮನ್ನು ಬದುಕಿಸುವವರು ಆ ಹನುಮಂತ ದೇವರು ಮಾತ್ರ ಹೊರತು. ಇವತ್ತು ನೋಡಿ ಜಗಳಾಗ್ತಾ ಇದೆ. ಆ ರೈಲಲ್ಲಿ ಆಕ್ಸಿಜನ್ ಸಪ್ಲೈ ಮಾಡ್ತಾರೆ, ಎಂತಹ ಆಶ್ಚರ್ಯ ನೋಡಿ. ವಿಮಾನದಲ್ಲಿ ಆಕ್ಸಿಜನ್ ಕಳಿಸಿಕೊಡ್ತಾ ಇದ್ದಾರೆ, ಅದರಲ್ಲಿ ಜಗಳ ಬೇರೆ, ನಿಲ್ಲಿಸಿ ರೈಲು ನಿಲ್ಲಿಸಿ, ಸುಪ್ರೀಂ ಕೋರ್ಟ್ ಬರ್ಬೇಕಾಯ್ತು ಆಕ್ಸಿಜನ್ ಕಳಿಸಿಕೊಡಿ. ಧರ್ಮಕ್ಕೆ ಬೆಳಗಿನಿಂದ ನಾಳೆ ಬೆಳಗಿನ ತನಕ ಆಕ್ಸಿಜನ್ ಕೊಡುವ ಹನುಮಂತ ದೇವರನ್ನು ಮರೀತಿರಲ್ಲ, ಇದು ಎಷ್ಟು ಅಪರಾಧ ಅಂತ ರಾಮಾಯಣ ನಮಗೆ ನೆನಪಿಸಿರತಕ್ಕಂತಹದ್ದು. ನಮಗೆ ಇಪ್ಪತ್ತೊಂದು ಸಾವಿರದ ಆರ್ನೂರು ಬಾರಿ ಶ್ವಾಸೋಚ್ಛ್ವಾಸ ಮಾಡಿಸುವುದರ ಮೂಲಕ ನಮಗೆ ಜೀವಾತು ಆಕ್ಸಿಜನ್ ಸಪ್ಲೈ ಮಾಡುವ, ಕಾರ್ಬನ್ ಡೈಆಕ್ಸೈಡ್ ಹೊರಕಳಿಸಿ ಆಕ್ಸಿಜನ್ ಸಪ್ಲೈ ಮಾಡುವ ದೇವರು ಅದು ವಾಯುದೇವರು, ಹನುಮಂತ ದೇವರು. ಅವರನ್ನು ಮರಿಬೇಡಿ, ಎಂದೂ ಮರಿಬೇಡಿ. ಹನುಮಂತ ದೇವರು ರಾಮದೇವರ ಹತ್ರ ಬಂದ್ರು. ರಾಮದೇವರಿಗೂ ಹನುಮಂತ ದೇವರಿಗೂ ಸಮಾಗಮ ಆಯಿತು. ಎಲ್ಲಿ ಸಮಾಗಮ ಆಯಿತು? ನಾವೆಲ್ಲ ಹೆಮ್ಮೆ ಪಡಬೇಕು. ಎಲ್ಲಿ ಸಮಾಗಮ ಆಯಿತು? ಉತ್ತರದಿಂದ ಬಂದ ರಾಮದೇವರಿಗೆ ಸಮಾಗಮ ಆದದ್ದು ಹಂಪೆಯಲ್ಲಿ, ಕಿಷ್ಕಿಂದೆಯಲ್ಲಿ, ಕಿಷ್ಕಿಂದೆಗೆ ಹೋಗುವ ದಾರಿಯಲ್ಲಿ ಹಂಪೆಯಲ್ಲಿ ರಾಮದೇವರಿಗೂ ಹನುಮನಿಗೂ ಸಮಾಗಮ ಆಯಿತು. ಹಂಪೆ ಅಂತ ಇವತ್ತಿನ ಹೆಸರು, ಆ ಕಾಲದ ಹೆಸರು ಪಂಪ. ಪಾ ಹೋಗಿ ಹ ಅದೆಲ್ಲ ಹಾಕ್ತದೆ, ಪರ್ಬ ಹಬ್ಬ ಇದೆಲ್ಲ ಚೇಂಜ್ ಆಗ್ ಪರ್ವ ಇದೆಲ್ಲ ಚೇಂಜ್ ಆಗ್ತದೆ ಭಾಷೆಗಳಲ್ಲಿ. ಹಂಪೆ ಅಲ್ಲ, ಅದು ಪಂಪ. ವಾದಿರಾಜರು ಒಂದು ಕಡೆ ಹೇಳ್ತಾರೆ, ಪಂಪ ಪಂಪ ಅಂತ ದಿನಾ ನೀವು ಹೇಳಿ, ಸ್ಪೀಡ್ ಆಗಿ ಹೇಳಿ ಅಂತ. ಈಗ ಬೇಡ, ಮನೆಗೆ ಹೋಗಿ ಹೇಳಿ ಪಂಪ ಪಂಪ ಸ್ಪೀಡ್ ಹೇಳಿ. ಅದೇನಾಗುತ್ತೆ ಗೊತ್ತಾ? ಪಾಪಂ ಅದು ತಿರ್ಗ ಮುರುಗ ಆಗ್ಬೇಕಾ? ಪಾಪ ಅದನ್ನು ತಿರ್ಗ ಮುರುಗು ಮಾಡಬೇಕಾದ್ರೆ ಹನುಮಂತ ದೇವರ ಜನ್ಮಸ್ಥಾನ ಪಂಪಾವನ್ನು ನೀವು ಸ್ಮರಣೆ ಮಾಡಿದ್ರೆ ನಿಮ್ಮ ಪಾಪ ಎಲ್ಲ ಉಲ್ಟಾ ಆಗುತ್ತೆ ಅಂತ ವಾದಿರಾಜರು ಸ್ತೋತ್ರ ಮಾಡಿದ್ದುಂಟು.
ಹನುಮನಿಗೂ ರಾಮದೇವರಿಗೂ ಸಮಾಗಮಾದದ್ದು ಎಲ್ಲಿ ಅಂದ್ರೆ ಹಂಪೆಯಲ್ಲಿ. ಆ ಹಂಪೆ ಎಲ್ಲಿದೆ ಅಂತಂದ್ರೆ ಬೇರೆ ಎಲ್ಲಿಯೂ ಇಲ್ಲ, ತಮಿಳುನಾಡಿನಲ್ಲಿ ಇಲ್ಲ, ಆಂಧ್ರದಲ್ಲಿ ಇಲ್ಲವೇ ಇಲ್ಲ, ಅದು ಇರುವುದು ಕರ್ನಾಟಕದಲ್ಲಿ ಮಾತ್ರ ಅಂತಂದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕು. ಹನುಮ ಹನುಮ ಜಯಂತಿ ಆಚರಣೆ ಖುಷಿಯಲ್ಲಿ. ಬೇಜಾರದ ಸಂಗತಿ ಅಂತಂದ್ರೆ ನಾವು ಇಷ್ಟಪಡುವ, ನಾವು ಪೂಜೆ ಮಾಡುವ ತಿರುಪತಿಯ ಶ್ರೀನಿವಾಸ ದೇವರು ದೊಡ್ಡವರು, ಅದ್ರಲ್ಲಿ ಚರ್ಚೆ ಏನಿಲ್ಲ. ಅದಕ್ಕೆಲ್ಲ ನಾವು ಶನಿವಾರ ಶನಿವಾರ ಕಾಣಿಕೆ ಹಾಕೋಣ, ಹಾಕ್ಲೇಬೇಕು. ಆದರೆ ಅಲ್ಲಿಂದ ಬಂದ ಅವರದ್ದಲ್ಲ, ಅವರದ್ದಲ್ಲದ ಒಂದು ಜಡ್ಜ್ಮೆಂಟ್ ಹಂಪೆ ಇರುವುದು, ಆ ಆ ಹನುಮಂತ ದೇವರ ಜನ್ಮಸ್ಥಾನ ಅದು ಆ ತಿರುಪತಿ ಅಂತ ಹೇಳುವುದನ್ನು ಮಾತ್ರ ನಾವು ಕರ್ನ ಕನ್ನಡದವರು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಶ್ರೀನಿವಾಸ ದೇವರಿಗೆ ಹೇಳೋಣ ನಾವು, ಶ್ರೀನಿವಾಸ ದೇವರ ನೀವು ಒಪ್ಪುದಿಲ್ಲ ಅಲ್ವಾ? ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಶ್ರೀರಾಮೋ ರಾಮಭದ್ರಶ್ಚ, ಶ್ರೀನಿವಾಸ ದೇವರು ಬೇರೆಲ್ಲ, ರಾಮದೇವರು ಬೇರೆಲ್ಲ. ರಾಮದೇವರು ಉತ್ತರದಿಂದ ದಕ್ಷಿಣಕ್ಕೆ ಬರುವಾಗ ತಮಿಳುನಾಡಿನ ಮೂಲಕ ಹೋಗ್ಬೇಕಾದವರು ಕನ್ನಡಕ್ಕೆ ಬಂದದ್ದು, ಕರ್ನಾಟಕಕ್ಕೆ ಬಂದದ್ದು ನಮ್ಮ ಹನುಮಂತ ದೇವರು ಹುಟ್ಟಿದ ಜಾಗ ಅಂತ ಬಂದಿರತಕ್ಕಂಥದ್ದು ಕರ್ನಾಟಕಕ್ಕೆ, ಹಂಪೆಗೆ. ಅಲ್ಲಿಯೇ ಸಭೆ ನಡೆದಿರ್ತಕ್ಕಂಥದ್ದು. ಅದ್ರಿಂದ ಅಂಜನಾದ್ರಿ ಹನುಮಂತ ದೇವರು ಅವತಾರ ಮಾಡಿದ ಜಾಗ ಅದು ಹಂಪೆ, ಪಂಪ. ಅಲ್ಲಿ ಪಂಪ ಸರೋವರ ಇರುದು, ಅಲ್ಲೇ ಋಷ್ಯಮೂಕ, ಅಲ್ಲೇ ಕಿಷ್ಕಿಂದೆ, ಅಲ್ಲೇ ಹನುಮಂತ ದೇವರು ಅವತಾರ ಮಾಡಿತ್ತು. ಹಾಗಾಗಿ ನಮ್ಮ ಕನ್ನಡದ ಜನ ಒಟ್ಟಾಗ್ಬೇಕು. ಯಾವುದಕ್ಕೋ ಯಾವುದಕ್ಕೋ ಒಟ್ಟಾಗ್ತೇವೆ ನಮ್ಮ ಕನ್ನಡದವರು ಅಂತ ಕರಾವೆ, ಯಾವುದಕ್ಕೋ ಯಾವುದಕ್ಕೋ ಒಟ್ಟಾಗುವುದು ಬೇಡ. ಇವತ್ತು ಹನುಮಂತ ದೇವರು ಇಡೀ ಪ್ರಪಂಚದ, ಇಡೀ ಮೂರು ಲೋಕದ ಆಸ್ತಿ ಹನುಮಂತ ದೇವರು, ಅವರ ಜನ್ಮಸ್ಥಾನ ನಮ್ಮ ಕನ್ನಡ. ಅದರಲ್ಲಿ ಎಲ್ಲರೂ ಒಂದು ಕಂಠವನ್ನು ಸೇರಿಸಿ ನಾವು ಹೇಳ.